ಪದ್ಮನಾಭನಗರದ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ-ಆಪರೇಟಿವ್ ಬ್ಯಾಂಕ್ ಇಂದಿನಿಂದ ಬನಶಂಕರಿಯ ಸುಸಜ್ಜಿತ ಕಟ್ಟಡದಲ್ಲಿ ಶುಭಾರಂಭ. ಮಧ್ಯಾಹ್ನದ ಭೋಜನ ವಿರಾಮಕ್ಕೂ ವಿರಾಮವಿಲ್ಲದೆ ಇಂದಿನಿಂದ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಾಚರಣೆ. ನಗರದ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ-ಆಪರೇಟಿವ್ ಬ್ಯಾಂಕ್ ತನ್ನ ಅಭಿವೃದ್ಧಿ ಚಟುವಟಿಕೆ, ಸೇವಾ ಸೌಲಭ್ಯ ವಿಸ್ತರಣೆಯ ಭಾಗವಾಗಿ ಪದ್ಮನಾಭನಗರ ಶಾಖೆ ಇಂದಿನಿಂದ ಬನಶಂಕರಿಯ ಸುಸಜ್ಜಿತ ಕಟ್ಟಡದಲ್ಲಿ ಶುಭಾರಂಭ ಮಾಡಿದೆ. ಬನಶಂಕರಿ 3ನೇ ಹಂತದ 5ನೇ ಬ್ಲಾಕ್ನಲ್ಲಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ-ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಡಿ.ಆರ್. ವಿಜಯಸಾರಥಿ, ಉಪಾಧ್ಯಕ್ಷರಾಗಿ ಡಾಕ್ಟರ್ ಎಂ. ರಂಗಧಾಮ ಶೆಟ್ಟಿ ಅವರು ಸಕಲ ಸೌಲಭ್ಯವುಳ್ಳ ಕಟ್ಟಡದಲ್ಲಿ ಶಾಖೆಯ ಕಾರ್ಯಾರಂಭಕ್ಕೆ ಚಾಲನೆ ನೀಡಿದರು. ಅಧ್ಯಕ್ಷರಾದ ಡಿ.ಆರ್. ವಿಜಯಸಾರಥಿ ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಗ್ಗುರುತುಗಳನ್ನು ಮೂಡಿಸಿರುವ ಬ್ಯಾಂಕ್ ಲಾಭದಾಯಕವಾಗಿ ನಡೆಯುತ್ತಿದೆ. ಎನ್ಪಿಎ ಪ್ರಮಾಣವನ್ನು ಗಣನೀಯವಾಗಿ ತಗ್ಗಿಸಿ ಆರ್ಬಿಐ ಮೆಚ್ಚುಗೆಗೆ ಪಾತ್ರವಾಗಿದೆ. ಗ್ರಾಹಕರಿಗೆ ಮತ್ತಷ್ಟು ಉತ್ತಮ ಸೇವೆ ನೀಡುವ ಉದ್ದೇಶದಿಂದ ಮಧ್ಯಾಹ್ನ ಭೋಜನ ವಿರಾಮಕ್ಕೂ ಸಹ ಅವಕಾಶ ನೀಡದೆ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತಿದೆ. ಸಿಬ್ಬಂದಿಗೆ ಗ್ರಾಹಕರ ಹಿತರಕ್ಷಣೆಯೇ ಪರಮ ಗುರಿಯಾಗಿರಬೇಕು ಎಂಬ ನಿಯಮವನ್ನು ಅಳವಡಿಸಿಕೊಳ್ಳಲಾಗಿದೆ. ಮುಂದಿನ ಆರ್ಥಿಕ ವರ್ಷದಲ್ಲಿ ಬ್ಯಾಂಕ್ ಸಂಪೂರ್ಣ ಡಿಜಿಟಲೀಕರಣದ ಜೊತೆಗೆ ಎಟಿಎಂ ಸೆಂಟರ್ ಸಹ ಆರಂಭವಾಗಲಿದೆ. ಬ್ಯಾಂಕನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲು ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ಅವಿರತವಾಗಿ ಶ್ರಮಿಸುತ್ತಿದೆ ಎಂದರು. ನಿರ್ದೇಶಕರಾದ Venkatachalapathi, BL P Rudramurthy, Nagabhushan, S Satyamurthy, MC Palanetra, Lohith, G Nanjegowda, PK Ravindra, N Mahalakshmi, H Maruti, Annapurnamma, Rachana S, Jayalakshmi G Totagera, ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾಗಿ ಕೆಎನ್ ಕೃಷ್ಣಯ್ಯ ಶೆಟ್ಟಿ, ಪೂರ್ಣಾವಧಿ ಸಲಹೆಗಾರರಾಗಿ ಬಿಆರ್ ನಾಗರಾಜ್ ಉಪಸ್ಥಿತರಿದ್ದರು.
ಎಲ್ಲ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಸದಸ್ಯರುಗಳಿಗೆ ಪದ್ಮನಾಭನಗರ ಶಾಖೆಯ ಹಾಗೂ ನಮ್ಮ ವೈಯಕ್ತಿಕವಾದ ಅಭಿನಂದನೆಗಳು. ಇಂದಿನ ವಿಶೇಷ, ಈ ಒಂದು ಪದ್ಮನಾಭನಗರದ ಶಾಖೆ ಉದ್ಘಾಟನೆಯಾಗಿದೆ. ಅಂದರೆ ಪದ್ಮನಾಭರ ಶಾಖೆ ಮೊದಲಿತ್ತು, ಕಾಲಾಂತರಗಳಿಂದ ಇಲ್ಲಿ ಈ ಒಂದು ಬಿಲ್ಡಿಂಗಿಗೆ ಶಿಫ್ಟ್ ಮಾಡಿದ್ದೀವಿ. ಈ ಬ್ಯಾಂಕು ಹೋದ ವಾರ ಕೂಡ ಒಂದು ಅವೆನ್ಯೂ ರೋಡ್ ಬ್ರ್ಯಾಂಚನ್ನು ಗಾಂಧಿನಗರಕ್ಕೆ ಶಿಫ್ಟ್ ಮಾಡಿದ್ವಿ. ಯಾವುದೇ ಬ್ರ್ಯಾಂಚ್ ಶಿಫ್ಟ್ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದರೆ, ಬ್ಯಾಂಕಿನ ಒಂದು ಹೆಚ್ಚು ಖರ್ಚುಗಳನ್ನು ಕಡಿಮೆ ಮಾಡಬೇಕು. ಇನ್ನೂ ಬ್ಯಾಂಕ್ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ನಾವು ಯಾವಾಗಲೂ ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಉಳಿತಾಯ ಏನು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಹಾಗಾಗಿ ಉಳಿತಾಯ ಮಾಡಬೇಕು, ಇನ್ನೂ ಕಮ್ಮಿ ಖರ್ಚನ್ನು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ. ಈ ಸಂಸ್ಥೆ ಸುಮಾರು 55 ವರ್ಷಗಳಿಂದ ನಡೆದು ಬಂದಿದೆ. ಒಂದು ಸದೃಢವಾದ ಬ್ಯಾಂಕ್ ಆಗಿದೆ. ಹೇಗೆ ಪ್ರಕೃತಿ ನಿಯಮ ಏನಿದೆ, ಪ್ರಕೃತಿ ನಿಯಮ ಬದಲಾವಣೆಯೇ ಪ್ರಕೃತಿಯ ನಿಯಮ ಅಂತೀವಿ. ಹಾಗೆ ನಮ್ಮ ಈಗಿನ ಒಂದು ಸನ್ನಿವೇಶ ಪ್ರಕಾರವಾಗಿ ನಮ್ಮ ಒಂದು ಸಂಸ್ಥೆಯನ್ನು ಬದಲಾವಣೆ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅಂದರೆ ಬದಲಾವಣೆ ಮಾಡಬೇಕು ಅಂದರೆ ಏನು ಅಂದರೆ, ಒಂದು ಸುಸಜ್ಜಿತವಾದ ಕಟ್ಟಡಗಳು, ಹಾಗೆ ಬಂದಂಥ ಗ್ರಾಹಕರಿಗೆ ಒಳ್ಳೆ ಒಂದು ಉತ್ತಮವಾದ ಸೇವೆ, ಉತ್ತಮವಾದ ಸೇವೆ ಕೊಡಬೇಕು ಅಂತಂದರೆ ಡಿಜಿಟಲೈಸೇಷನನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಆ ಒಂದು ನಿಟ್ಟಿನಲ್ಲಿ ಹೊರಟಿದ್ದೀವಿ. ಯಾಕೆ ಅಂತಂದರೆ ಇವತ್ತಿನ ಒಂದು ಶರವೇಗದಲ್ಲಿ ನಡೀತಾ ಇರುವಂಥ ನಮ್ಮ ಪ್ರಪಂಚದ ವೇಗ ಹೆಚ್ಚಾಗಿದೆ ಅಂದರೆ ಯಾರಿಗೂ ಯಾವುದಕ್ಕೂ ಬಿಡುವಿಲ್ಲ. ಹಾಗಾಗಿ ನಮ್ಮ ಈ ಸಂಸ್ಥೆಗೆ ಬಂದು ಇಲ್ಲಿ ಕ್ಯಾಶ್ ಕೊಟ್ಟು ಚೆಕ್ ಕೊಟ್ಟು ಡ್ರಾ ಮಾಡುವಂಥ ಕಾಲಕ್ಕೆ ಭಾರಿ ಹಿಂದೆ ಹೊಟ್ಟೋಯ್ತು. ಈಗೇನಿದ್ರು ಮನೆಯಲ್ಲಿ ಕೂತ್ಕೊಂಡು ಪಕ್ಕದ ಮನೆ ಇರೋರಿಗೆ, ಪಕ್ಕದ ಮನೆಯಲ್ಲಿರೋರ್ಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡುವಂಥ ಕಾಲ ಈಗ ಇದು. ಆ ಉದ್ದೇಶದಲ್ಲಿ ನಾವು ಸಹ ಈ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀವಿ. ಈಗ ರಿಸರ್ವ್ ಬ್ಯಾಂಕಿಂದನೂ ಸಹ ನಮ್ಗೆ ಒಳ್ಳೆ ಒಂದು ಸಹಕಾರನೂ ಕೊಡ್ತಾ ಇದ್ದಾರೆ. ಅದರಿಂದ ನಾವು ಇಷ್ಟು ವರ್ಷ ಏನು ಸಾಧನೆ ಮಾಡೋಕ್ಕಾಗಲಿಲ್ವೋ, ಗ್ರಾಹಕರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡಬೇಕು, ಗ್ರಾಹಕರು ಸಂತೃಪ್ತಿಯಾಗಿರಬೇಕು, ನಮ್ಮ ಬ್ಯಾಂಕನ್ನು ಇನ್ನೂ ಹೆಚ್ಚಿಗೆ ಬೆಳೆಸಬೇಕು ಅನ್ನೋ ಉದ್ದೇಶ ಇದೆ. ಹಾಗೆ ಈ ರಾಜ್ಯದಲ್ಲಿ, ಈ ಒಂದು ಜಿಲ್ಲೆಯಲ್ಲಲ್ದಿರ ಹೊರ ಜಿಲ್ಲೆಯಲ್ಲೂ ಒಂದು ಬ್ರಾಂಚನ್ನು ಓಪನ್ ಮಾಡಬೇಕು ಅನ್ನೋ ಒಂದು ಇದಿಟ್ಕೊಂಡಿದ್ದೀವಿ. ಹಾಗೆ ಇನ್ನೊಂದು ಸಂತೋಷ ಸುದ್ದಿ ಹೇಳಬೇಕು ಅಂತಂದರೆ, ಇನ್ನು ಏನಾದರೂ ಬ್ರಾಂಚಸ್ ನಾವು ಶಿಫ್ಟ್ ಮಾಡಬೇಕು ಅಂತಿದ್ರೆ ನಮ್ಮ ಧ್ಯೇಯ ಇರೋದು ಇನ್ಯಾವುದೂ ಹೊಸ ರೆಂಟೆಡ್ ಬಿಲ್ಡಿಂಗ್ ಹೋಗ್ಕೂಡ್ದು, ಇನ್ನೇನಿದ್ರೂ ಸ್ವಂತ ಬಿಲ್ಡಿಂಗ್ಗಳು ನಮ್ಮ ಒಂದು ಈ ಸಂಸ್ಥೆಯ ಆಸ್ತಿಯನ್ನಾಗಿ ಮಾಡಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಂಡಿದ್ದೀನಿ. ಹಾಗೆ ಈಗಾಗಲೇ ಸುಬ್ರಹ್ಮಣ್ಯ ನಗರ ಬ್ರಾಂಚಲ್ಲಿ ಪೇಪರ್ಸ್ ಎಲ್ಲ ಕ್ಲಿಯರ್ ಆಗಿದೆ, ನೆಗೋಸಿಯೇಷನ್ನು ನಡೀತಾ ಇದೆ, ಒಂದು ಮುನ್ನುಗ್ಗೋ ಹಾದಿನಲ್ಲಿದೆ. ಅಲ್ಲಿ ಆದರೆ ಈ ಥರದ ಕಾರ್ಯಕ್ರಮ, ಇನ್ನು ಮುಂದಿನ ಕಾರ್ಯಕ್ರಮ ಗುದ್ಲಿ ಪೂಜೆ ಅಂತ ಹೇಳೋಕ್ಕೆ ಭಾರಿ ಸಂತೋಷ ಆಗುತ್ತೆ ನನಗೆ. ಇದೆಲ್ಲದಕ್ಕೂ ಕಾರಣ ನಮ್ಮ ಎಲ್ಲ ಸಿಬ್ಬಂದಿ, ನಮ್ಮ ನಿರ್ದೇಶಕರ ಮಂಡಳಿಯವರ ಸಹಕಾರ, ಇವೆಲ್ಲ ಇದ್ದರೆ ಖಂಡಿತವಾಗಲೂ ಈ ಸಂಸ್ಥೆ ಇಡೀ ದೇಶದಲ್ಲಿ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಗೊತ್ತಿಲ್ದಿರ, ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಗೊತ್ತಿಲ್ದಿರ ಇರುವಂಥ ಬ್ಯಾಂಕ್ ಆಗಬಾರ್ದು, ಎಲ್ಲರ ಬಾಯಿನಲ್ಲೂ ಸುಬ್ರಹ್ಮಣ್ಯೇಶ್ವರ ಬ್ಯಾಂಕ್ ಬರಬೇಕು ಅಂತಂದರೆ ನಾವು ATM ಕಾರ್ಡನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ATM card ಯಾವ ದಿಕ್ಕಿನಲ್ಲಿ ಹೋಗಿ ಡ್ರಾ ಮಾಡಿದ್ರು ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ATM card ಇರಬೇಕು. ಈ ಒಂದು ಒಳ್ಳೆಯ ಉದ್ದೇಶಗಳನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲರಿಗೂ ಗ್ರಾಹಕರ ಸಹಕಾರ ಮತ್ತು ನಮ್ಮ ಸದಸ್ಯರ ಸಹಕಾರನೂ ಬೇಕು. ಹಾಗೆ ನಮ್ಮ ಜೊತೆಯಲ್ಲಿ ಇಲ್ಲಿ ಈ ಒಂದು ಈ ಸಂಸ್ಥೆಗಳಿಗೆ ಪಿಲ್ಲರ್ ಆಗಿರುವಂಥ ಒಬ್ಬ ಎಂಪ್ಲಾಯೀಸು ಅವರ ನಿಷ್ಠೆಯಿಂದ, ಜವಾಬ್ದಾರಿಯಿಂದ ನಾವು ಹೇಗೆ ಮುನ್ನುಗ್ತಾ ಇದಕ್ಕೆ ಇದು ಮಾಡಿದೀವೋ ಅವ್ರ ಸಹಕಾರ ನಮಗೂ ಕೊಡಬೇಕು. ಅವರು ಎಲ್ಲ ನಾವು ನಮ್ಮ ಅದೇನೋ ಹೇಳ್ತಾರೆ, ರಾಮ ಸೇತುವೆ ಕಟ್ಟುವಾಗ ಅಳಿಲು ಕೂಡ ಅಳಿಲು ಸೇವೆ ಮಾಡ್ತಂತೆ. ಹಾಗೆ ಅವರವ್ರ ಕೈನಲ್ಲಿ ಆದ ಸೇವೆಯನ್ನು ಮಾಡಿ ಗ್ರಾಹಕರುಗಳನ್ನ ಮೆಚ್ಚಿಸಿ ಅವರ ಒಂದು ಭದ್ರತೆಯನ್ನು ಕಾಪಾಡೋದೇ ನಮ್ಮ ಧ್ಯೇಯ ಅಂತಲೂ ಹೇಳ್ತೀನಿ. ಏನೇ ಆಗಲಿ ಎಲ್ಲ ಗ್ರಾಹಕರುಗಳಿಗೂ ನಿಮ್ಮೆಲ್ಲರ ಪರವಾಗಿ ಒಂದು ಆಶ್ವಾಸನೆ ಕೊಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಬ್ಯಾಂಕು ಸದೃಢವಾಗಿದೆ, ಯಾವ ಒಂದು ಡೆಪಾಸಿಟರ್ಸ್ಗೂ ಯಾವುದೇ ಒಂದು ಯೋಚನೆ ಇಲ್ಲ, ಯಾವ ಯಾವ ದಿಕ್ಕಿನಲ್ಲಿ ಬೇಕಾದ್ರೂ ನಡೀತಾ ಇದೆ. ನಮ್ಮ ಬ್ಯಾಂಕು ಸದೃಢವಾಗಿದೆ, ನಿಮ್ಮ ಸೇವೆನೇ ನಮ್ಮ ಗುರಿ ಅಂತ ಹೇಳಿ ಹೇಳಿ ಈ ಇಂಥ ಸಮಾರಂಭ ಎಲ್ಲರಿಗೂ ಶುಭ ಕೋರಲಿ ಅಂತ ಹೇಳಿ ಈ ಬ್ರಾಂಚ್ ಓಪನ್ ಆಗಿ ಈ ಬ್ರಾಂಚನ್ನು ಮುನ್ನಡೆಸುವಂತಹ ಇಲ್ಲಿನ ಮ್ಯಾನೇಜರ್ಗೂ ಹೇಳ್ತಾ ಇದ್ದೀನಿ, ಇಲ್ಲಿನ ಸಿಬ್ಬಂದಿಗೂ ಹೇಳ್ತಾ ಇದ್ದೀನಿ, ಹೊಸ ಬ್ರಾಂಚ್ ಬಂದಿದ್ದೀರಾ, ಹೊಸ ಶಾಖೆಯನ್ನು ಶುರು ಮಾಡಿ, ಒಳ್ಳೆ ಸೇವೆಯನ್ನು ಕೊಡಿ. ಆ ಬ್ರಾಂಚಲ್ಲಿ ಏನು ಮಾಡ್ತಿದ್ರಿ ಅದಕ್ಕಿಂತ ಹೆಚ್ಚಿಗೆ ಮಾಡಿ ಉತ್ತಮವಾದ ಲಾಭವನ್ನು ಗಳಿಸ್ಕೊಡಿ ಅಂತೇಳಿ ಅವರಲ್ಲೂ ಪ್ರಾರ್ಥಿಸ್ತಾ, ಆ ದೇವರಲ್ಲಿ ಅದಕ್ಕೆ ದೇವರ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಆ ಸುಬ್ರಹ್ಮಣ್ಯನಲ್ಲಿ ನಾವು ಕೇಳ್ಕೊಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೇರೆ ಬ್ಯಾಂಕುಗಳಿಗಿಂತ ನಮ್ಮ ಈ ಬ್ಯಾಂಕಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ 0.5% ಹೆಚ್ಚಿಗೆ ಬಡ್ಡಿಯನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಇನ್ನೂ ಒಂದು ಸಂತೋಷ ಸುದ್ದಿ ಹೇಳಬೇಕು ಅಂತಂದರೆ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಒಂದು ಮೂಮೆಂಟ್ ನಡೀತಾ ಇದೆ. ಸೀನಿಯರ್ ಸಿಟಿಸನ್ಸು ಎಷ್ಟೇ ಡೆಪಾಸಿಟ್ ಇಟ್ಟಿರಲಿ, ಅದಕ್ಕೆ ಸರ್ಕಾರದ ಒಂದು ಗ್ಯಾರಂಟಿನ ಕೊಡ್ತೀವಿ ಅಂತ. ಯಾಕೆ ಅಂತಂದರೆ ಈಗ 5 ಲಕ್ಷದ ತನಕ ಗೌರ್ಮೆಂಟ್ ಗ್ಯಾರಂಟಿ ಇದೆ, ಸೆಂಟ್ರಲ್ ಗೌರ್ಮೆಂಟು. ಹಾಗೆ ಅದನ್ನು ಅವ್ರಿಗೆ ಎಷ್ಟೇ ಡೆಪಾಸಿಟ್ ಸೀನಿಯರ್ ಸಿಟಿಸನ್ಸ್ ಇಟ್ಟರು ಅವ್ರಿಗೆಲ್ಲರಿಗೂ ಆ ಗೌರ್ಮೆಂಟ್ ಸಪೋರ್ಟ್ ಕೊಡುತ್ತೆ ಅನ್ನೋ ಒಂದು ಸುದ್ದಿನೂ ಇದೆ. ಅದು ಆದಷ್ಟು ಬೇಗ ಬರಲಿ ಅಂತ ಸೆಂಟ್ರಲ್ ಗೌರ್ಮೆಂಟ್ನಲ್ಲೂ ನಾವು ವಿನಂತಿಸ್ತೀವಿ ಸರ್.